ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ವಿಕಲಚೇತನರಿಗೆ ಅನುಕೂಲವಾಗ್ತಕ್ಕಂಥ ವಿಡಿಯೋಗಳು ತಾವೆಲ್ಲರೂ ಗಮನಿಸಿ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನಲ್ಲಿ ತಾಲೂಕಾ ಪಂಚಾಯಿತಿಯಲ್ಲಿ ಗೌರವಧನದ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ MRW taluka ವಿದ್ಯುತ್ ಪುನರ್ವಸತಿ ಕಾರ್ಯಕರ್ತರಾದಂಥ ಮಾಳಪ್ಪ ಪೂಜಾರಿಯವರು ತಾಲೂಕಾ ಪ್ರತಿ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರನ್ನು ಸಭೆ ಕರೆದು ಸಭೆಯಲ್ಲಿ ಪ್ರತಿ ತಿಂಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಆಯೋಜನೆ ಮಾಡಿದರು. ಈ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಎಲ್ಲ ಪಂಚಾಯಿತಿಯ VRWಗಳನ್ನು ಕರೆಸಿ ಸಭೆಯಲ್ಲಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದರು. ಮೊಟ್ಟ ಮೊದಲನೇದಾಗಿ ಈಗಾಗಲೇ UDID ಬಗ್ಗೆ ಪ್ರಗತಿ ಎಷ್ಟು UDID ಮಾಡಿಸಿದ್ರ ಬಗ್ಗೆ ಮತ್ತು ಎಷ್ಟು UDI ಬಾಕಿ ಇರೋದ್ರ ಬಗ್ಗೆ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಇಲಾಖೆಯ ಅರ್ಜಿ ಹಾಕಿದ್ರ ಬಗ್ಗೆ, ಯಾವ್ಯಾವ ಅಲ್ಲಿ ಇಲಾಖೆಗೆ ಯಾವ್ಯಾವ ಯೋಜನೆಗಳಿಗೆ ಅರ್ಜಿ ಹಾಕಿದ VRWಗಳ ಬಗ್ಗೆ ಮಾಹಿತಿ ತೆಗೆದುಕೊಂಡರು. ಮತ್ತು ಜೊತೆಗೆ VRWಗಳ ಗೌರವಧನದ ಬಗ್ಗೆ ಈ ಹಾಜರಾತಿ ಈಗಾಗಲೇ ಅತ್ಯಂತ ಚರ್ಚಾ ವಿಷಯ ಆಗಿರುವಂಥ ವಿಚಾರ. ಈ ಹಾಜರಾತಿ ಪ್ರತಿಯೊಂದು ಪಂಚಾಯಿತಿಯಲ್ಲಿ ಮೆಟ್ರೋ ತಂಬು ಕೊಡ್ತಕ್ಕಂಥ ಬಯೋಮೆಟ್ರಿಕ್ ಮಷೀನನ್ನು ಅಳವಡಿಸುವಂತೆ ಎಲ್ಲ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಕಡ್ಡಾಯವಾಗಿ ಅಳವಡಿಸುವಂತೆ ಸೂಚನೆ ನೀಡಿದರು. ಜೊತೆಗೆ ಈ ಒಂದು ಬಯೋಮೆಟ್ರಿಕ್ ಮಷೀನನ್ನು ಅಳವಡಿಸಲು ಮಾನ್ಯ ನಿರ್ದೇಶಕರು ಮತ್ತು ಪಂಚಾಯತ್ ರಾಜ್ ಇಲಾಖೆ ಆಯುಕ್ತರು ಪತ್ರ ಬರೆದಿರುವ ಬಗ್ಗೆ ಸಭೆಯಲ್ಲಿ ಇದ್ದ ಎಲ್ಲ VRWಗಳಿಗೆ ಗಮನಕ್ಕೆ ತಂದರು ಮತ್ತು URWಗಳಿಗೂ ಮಾಹಿತಿ ಕೊಟ್ಟರು. ಅದರ ಬಗ್ಗೆ ಅನೇಕ VRWಗಳು ತಮ್ಮ ತಮ್ಮ ಪಂಚಾಯಿತಿಲಿ ಆಗ್ತಕ್ಕಂಥ ಸಮಸ್ಯೆಗಳು ಮತ್ತು ಕಂಪ್ಯೂಟರ್ ಆಪ್ರೇಟರ್ಗಳ ಬಗ್ಗೆ ಮತ್ತು PDOಗಳು ಕೆಲವೊಂದು ಸ್ಪಂದಿಸದೇ ಇರುವ ಬಗ್ಗೆ ಚರ್ಚೆ ಮಾಡಿದರು. ಅಂಥ ಸಂದರ್ಭದಲ್ಲಿ ಅಂಥ ಪಂಚಾಯಿತಿಗಳ ಪಂಚಾಯತಿ ಅಭಿವೃದ್ಧಿಗಳ ಬಗ್ಗೆ ಮಾಹಿತಿ ಕೊಟ್ಟಾಗ ಮಾನ್ಯ ಕಾರ್ಮಿಕ ಅಧಿಕಾರಿಗಳ ಗಮನಕ್ಕೆ ತಂದು ಅದನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡಲಾಗುವುದು ಎಂದು ಸಭೆಯಲ್ಲಿದ್ದ ಎಲ್ಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಮನವರಿಕೆ ಮಾಡಿಕೊಟ್ಟರು. ಜೊತೆಗೆ ಈ ಒಂದು ಬಯೋಮೆಟ್ರಿಕ್ ಮಷೀನನ್ನು ಕಡ್ಡಾಯವಾಗಿ ಕೂಡಿಸಲು ಅನುದಾನ ಬಳಕೆ ಮಾಡೋದ್ರ ಬಗ್ಗೆ ಇಲಾಖೆಗೆ ಕೊಟ್ಟಂಥ ಆದೇಶ ಪ್ರತಿಯನ್ನು ಎಲ್ಲರಿಗೂ ಹಂಚಿಕೆ ಮಾಡಿದ್ರು. ಅದರ ಬಗ್ಗೆ ಮಾಹಿತಿ ಕೊಟ್ಟು ತಮ್ಮ ತಮ್ಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ VRWಗಳು ಕಡ್ಡಾಯವಾಗಿ ಹಾಜರಾತಿ ಅಳವಡಿಸಬೇಕು. ಕಾರಣ ಏನಂದರೆ ಯಾರು ಒಂದು ಇನ್ ಮತ್ತು ಔಟ್ ಎರಡನ್ನು ಕಡ್ಡಾಯವಾಗಿ ಮಾಡಬೇಕು. ಅಂದಾಗ ಮಾತ್ರ ಗೌರವಧನ ಸೆಳೆಯಲು ಸಾಧ್ಯವಾಗುತ್ತದಂತ ಸಭೆಯಲ್ಲಿದ್ದ ಎಲ್ಲ ಕಾರ್ಯಕರ್ತರಿಗೆ ಮನವರಿಕೆ ಮಾಡಿಕೊಟ್ರು. ಕಾರಣ ಏನಂದರೆ ತಂಬ ಬರೀ ಇನ್ ಆದರೆ ಅಷ್ಟೇ ಆಗಲ್ಲ, ಔಟ್ ಆದರೂ ಔಟ್ ಆಗಬೇಕು. ಔಟ್ ಆಗಿದ್ದನ್ನು ಸಹಿತ ಮಾಹಿತಿ ಕೊಡ್ತಕ್ಕಂಥ ನಿಯಮನ ಇಲಾಖೆ ಕಡ್ಡಾಯವಾಗಿ ಮಾಡಿದೆ. ಕಾರಣ, ಯಾರು ಇನ್ ಆಗಿರ್ತಾರಲ್ಲ ಅವರೆಲ್ಲ ಔಟ್ ಆದಂಥ ಮಾಹಿತಿನೂ ಸಹಿತ ಹಾಜರಾತಿಯಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಂದ ಪಡೆದು ಸಲ್ಲಿಸಬೇಕು. ಸಲ್ಲಿಸಿದಾಗ ಮಾತ್ರ ಅವರ ಪೂರ್ಣ ಗೌರವಧನ ಸಂದಾಯ ಮಾಡಲು ಸಾಧ್ಯವಾಗುತ್ತದೆ ಎಂದು ಸಭೆಯಲ್ಲಿದ್ದ ಎಲ್ಲ ಕಾರ್ಯಕರ್ತರಿಗೆ ಮಾಹಿತಿ ಕೊಟ್ಟರು. ಜೊತೆಗೆ ಅನೇಕ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ತಮ್ಮ ತಮ್ಮ ಪಂಚಾಯಿತಿಯಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು ಮತ್ತು ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅಂಗವಿಕಲರ ಸಮಸ್ಯೆಗಳು ಸಹಿತ ತಾಲೂಕಿನ mrw ಆದಂಥ ಮಾಳಪ್ಪ ಪೂಜಾರಿ ಅವರ ಗಮನಕ್ಕೆ ತಂದರು. ಅವರು ಮುಂದಿನ ದಿನ ಎಲ್ಲ ವಿಷಯಗಳ ಬಗ್ಗೆ ಸಮಗ್ರವಾಗಿ ಮಾಹಿತಿ ಕೊಡಲಾಗುವುದು ಮತ್ತು ತಮ್ಮ ಏನೇ ಸಮಸ್ಯೆ ಇದ್ದರೂ ನಮ್ಮ mrw ಗಮನಕ್ಕೆ ತಂದರೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತಂದು ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡಲಾಗುವುದು ಎಂದು ಸಭೆಯಲ್ಲಿ ಹೇಳಿದರು. ಈ ಸಭೆಗೆ ಸುಮಾರು ಪಂಚಾಯಿತಿ ಎಲ್ಲ ಪಂಚಾಯಿತಿಗಳ VRWಗಳು ಹಾಜರಿದ್ದರು ಮತ್ತು ನಗರ ಪುನರ್ವಸತಿ ಕಾರ್ಯಕರ್ತರು ಹಾಜರಿದ್ದರು. ಇದೇ ಒಂದು ಸಂದರ್ಭದಲ್ಲಿ ನಗರ ಪುನರ್ವಸತಿ ಕಾರ್ಯಕರ್ತರು ಈ ಒಂದು ಬಯೋಮೆಟ್ರಿಕ್ ಮಷೀನನ್ನು ಕೂಡಿಸಲು ಅನುದಾನ ಇಲ್ಲ ಎಂದು ಹೇಳಿದಾಗ ಅದನ್ನು ಮುಖ್ಯಾಧಿಕಾರಿ, ನಗರಸಭೆಯ ಮುಖ್ಯಾಧಿಕಾರಿಗಳಿಗೆ ನೇರವಾಗಿ ದೂರವಾಣಿ ಮೂಲಕ ಮಾತನಾಡಿ ಅದರ ಬಗ್ಗೆ ಮುಖ್ಯಾಧಿಕಾರಿಗಳಿಗೆ ತಾಲೂಕಾ mrw ಅವರು ಮಾಹಿತಿ ಕೊಟ್ಟರು. ಆ ಒಂದು ವಿಚಾರವು ಸಹಿತ URW ಗಮನಕ್ಕೆ ತಂದು ಅವರನ್ನು ಭೇಟಿಯಾಗಲು ಅವರಿಗೆ ತಿಳಿಸಿದರು. ಹೀಗೆ ಹಲವಾರು ವಿಷಯಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ಮಾಡಿ ಸಭೆಯಲ್ಲಿ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಮತ್ತು ಮುಂದಿನ ದಿನ ಕೆಲಸ ಕಾರ್ಯಗಳ ಬಗ್ಗೆ ಅವರು ಸವಿಸ್ತಾರವಾಗಿ ಎಲ್ಲ ಕಾರ್ಯಕರ್ತರಿಗೆ ಮನವರಿಕೆ ಮಾಡಿಕೊಟ್ಟರು. ಹಾಗಾಗಿ ಈ ಒಂದು ಪೂರ್ವಭಾವಿ ಸಭೆ ಜೊತೆಗೆ ಪ್ರಗತಿ ಪರಿಶೀಲನಾ ಸಭೆಯ ಮಾಹಿತಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.